ನೋಡಿ, ಇವತ್ತು ದನ ಮೇಯ್ಸೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಹಳ್ಳಿ ಜೀವನದ ಬಗ್ಗೆ ಒಂದು ಲಾಗ್ ಮಾಡ್ತೀನಿ, ಎಲ್ಲರೂ ಕೂಡ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಅಜ್ಜರು ಇವತ್ತು ಇಲ್ಲ, ಅಬ್ಸೆಂಟ್. ಹಂಗೆ ಸ್ನೇಹಿತರೆ, ನಮ್ಮ ಮನೆ ರೆಡಿ ಮಾಡ್ತಾ ಇದ್ವಿ. ನೋಡ್ತಾ ಇರ್ಬೋದು, ಬಡಿಗೆರ್ನ ಕರ್ಕೊಂಬಂದು ಕದ ಕೂರಿಸ್ತಾ ಇದ್ವಿ ನಮ್ಮ ಮನೆಗೆ. ವಿಡದಲ್ಲಿ ನಿಂತ್ಕೊಂಡಿದಾರಲ್ಲ ಅವ್ರು ನಮ್ಮ ತಂದೆ, ಕೆಲಸ ಮಾಡ್ತಿದಾರಲ್ಲ ಅವ್ರು ಬಡಿಗೆಯವರು. ಮನೆಗೆ ಡೋರ್ ಫಿಕ್ಸ್ ಮಾಡೋಕ್ಕೆ ಅಂತ ಕರ್ಸ್ಕೊಂಡಿದ್ವಿ. ಮತ್ತು ಎಲ್ಲರೂ ಕೂಡ ಟೀನ ನಮ್ಮಮ್ಮ ಮನೆಯಿಂದ ತೊಗೊಂಡು ಬಂದು ಎಲ್ಲರೂ ಕೂಡ ಟೀ ಕೊಡ್ತಾ ಇತ್ತು. ಇವರು ನಮ್ಮ ಊರಿನ ಹಳೆ ಬಡಿಗೆ ಅಂತಾನೆ ಹೇಳ್ಬೋದು. ಅವರು ಕೆಲಸ ಮಾಡ್ತಿರ್ಬೇಕಾದ್ರೆ ನಮ್ಮ ಅಪ್ಪಾಜಿ ಅವರಿಗೆ ಹೆಲ್ಪ್ ಮಾಡ್ತಾ ಇತ್ತು. ಇವಳು ನಮ್ಮ ತಂಗಿ, ಇದು ನಮ್ಮ ಅಮ್ಮ ಶಾರದಮ್ಮ ಅಂತ. ಅಮ್ಮ ತಿರ್ಗಮ್ಮ ಇಲ್ಲ ಒಂಚೂರು. This is my mother Sharadamma. ಇಲ್ಲಿ ವಿಡದಲ್ಲಿ ಕಾಣಿಸ್ತಾ ಇದಲ್ಲ, ಇವನು ನಮ್ಮ ಚಿಕ್ಕ ತಮ್ಮ ಯಶವಂತ ಅಂತ. ಎಲ್ಲರಿಗೂ ಒಂದು ಚಿಂತೆ ಆದರೆ ಇವನಿಗೆ ಒಂದು ಚಿಂತೆ. ಸ್ನೇಹಿತರೆ, ನಮ್ಮ ತಮ್ಮ ಸಂಜಯ್, ಇವನು ಕೂಡ ನಮ್ಮ ತಮ್ಮ ಯಶವಂತ ಕುಮಾರ ಅಂತ. ಸುಮ್ಮನೆ ಕುಮಾರ ಏನಿಲ್ಲ, ಬರೀ ಯಶವಂತ ಅಷ್ಟೇ ಇವನ ಹೆಸರು. ಇವನ ನಮ್ಮ ಚೋಟ ಭೀಮ್ ಇದ್ದಂಗೆ ಸಣ್ಣ, ನಮ್ಮ ಮನೆಗೆ ಸಣ್ಣ ಇವನೇ. ಇದು ಎಷ್ಟು ಸಾವಿರ ಕೇಳ್ತಾನೆ ಇದ್ದಿದ್ದು ಆಕಳು? ಸ್ನೇಹಿತರೆ, ವಿಡದಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಹಸು ನಲವತ್ತೈದು ಸಾವಿರಕ್ಕೆ ತಗೊಂಡು ಬಂದಿದ್ದು. ಸೊ ನಮಗೆ ಪರಿಚಯ ಇರೋರು ಕೊಡಿಸಿದ ಆಕಳು. ಈಗ ಕಾಣಿಸ್ತಾ ಇದೆಯಲ್ಲ, ಇದ್ರ ಹೆಸರು ಗಿಡ್ಡಿ ಅಂತ. ನಮ್ಮ ಮನೆಯಲ್ಲಿ ಒಂದೊಂದು ಹಸುಗಳಿಗೆ ಹೆಸರಿಟ್ಟಿದ್ದೀವಿ. ಹಸುಗಳಿಗಾಗಿರ್ಬೋದು, ಬೆಕ್ಕಿ ಆಗಿರ್ಬೋದು, ನಾಯಿಗಾಗಿರ್ಬೋದು, ಎಲ್ಲದಕ್ಕೂ ಕೂಡ ಒಂದೊಂದು ಹೆಸರನ್ನ ಇಟ್ಟಿದ್ದೀವಿ. ಅದಕ್ಕೆ ಹುಟ್ಟಿರುವಂಥ ಕರು ಇದು. ಹಸುಗಳನ್ನ ಮೇಯ್ಸಕ್ಕೆ ಬಂದಿದ್ದೀವಿ. ರೈತರ ಮಕ್ಕಳು ಅಂದರೆ ಮಾಡ್ಬೇಕಾಗಿರೋದು ಇದನ್ನೇ. ಯಾರು ಮಾಡ್ತಾರೋ ಎಲ್ಲ ಗೊತ್ತಿಲ್ಲ. ರೈತರ ಮಕ್ಕಳು ಜೀವನನೇ ಹಂಗಿರುತ್ತೆ. ಓದಿರ್ತೀವಿ, ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಸಂಬಳಕ್ಕೋಸ್ಕರ ಅವ್ರ ಹತ್ರ ಬೈಸ್ಕೊಂಡು ಮಾಡೋಂಥದ್ದು ರೈತರ ಮಕ್ಕಳಿಗೇನು ಬಂದಿರೋದಿಲ್ಲ. ನಾವು ಎಲ್ಲಿದ್ರು ಕೂಡ ಜೀವನ ಮಾಡ್ತೀವಿ. ಯಾಕೆಂದರೆ ಈಗ ರೈತರ ಮಕ್ಕಳು ಮಾತ್ರ ಎಲ್ಲೋದ್ರೂ ಜೀವನ ಮಾಡೋವಂಥ ತಾಕತ್ತಿರೋದು. ಮತ್ತೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇವಳ ಹೆಸರು ಗಿಡ್ಡಿ ಅಂತ. ನಾವೆಲ್ಲ ಆಕಳುಗಳು ಕೂಡ ಒಂದೊಂದು ಹೆಸರಿಟ್ಟಿದ್ದೀವಿ. ಇದ್ರ ಹೆಸರು ಅಂಡ ಬಂಡ ಅಂತ ಇಟ್ಟಿದ್ದೀವಿ. ರೀಸೆಂಟಾಗಿ ತೊಗೊಂಡು ಬಂದಿದ್ದ ಆಕಳು ಇದು. ಮತ್ತು ಇನ್ನೊಂದಿದೆ ತುಂಬ ಸ್ಪೆಷಲ್ ಕರು. ಈ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಕರು ಅಲ್ಲ, ಇನ್ನೊಂದು ತೋರಿಸ್ತೀನಿ ನೋಡಿ, ದೂರದಲ್ಲಿ ಮೇಯ್ತಾ ಇದೆ. ಈ ಕರುವಿನ ಹೆಸರು ಕೆಂದಿ ಕರು ಅಂತ ಹೇಳ್ತೀವಿ ನಾವು. ಆದರೆ ನಮ್ಮ ಮನೆಯಲ್ಲಿ ದೊಡ್ಡ ತಿಂಡಿ ಪೋತಿ ಇವಳು, ಏನು ಕೊಟ್ಟರು ಬಿಡಲ್ಲ, ಎಲ್ಲಾನು ತಿಂದಾಕ್ಬಿಡುತ್ತೆ. ನಾವು ರೈತರ ಮಕ್ಕಳು. ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಬೇಕು. ಏನಿಲ್ಲಪ್ಪ, ನಮ್ಮ ವಿಡಿಯೋಗಳಲ್ಲಿ ನಮ್ಮ ಅಗ್ರಿಕಲ್ಚರ್ ಬಗ್ಗೆ ವಿಡಿಯೋಸ್ ಮಾಡ್ತೀವಿ. ನಮ್ಮ ಮನೆಯಲ್ಲಿ ಡೈಲಿ ಏನೇನಿರುತ್ತೆ ಅದ್ರ ಬಗ್ಗೆ ವ್ಲಾಗ್ ಮಾಡ್ತೀವಿ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ.